ವೀಕ್ಷಕರೇ, ನಿಮ್ಮೊಳಗೆ, ನಿಮ್ಮ ಸುತ್ತಲೂ ಪ್ರತಿ ಕ್ಷಣವೂ ಇರುವ ಒಂದು ಅಂಶವನ್ನು ಕ್ಷಣ ಮಾತ್ರಕ್ಕೆ ಕಲ್ಪಿಸಿಕೊಳ್ಳಿ. ನೀವು ಕಣ್ಣುಗಳಿಂದ ನೋಡಿಲ್ಲ, ಆದರೆ ಹೃದಯದಿಂದ ಅನುಭವಿಸಿದ್ದೀರಿ. ಅವನು ಬಯಸಿದಾಗ ಈ ಜಗತ್ತಿಗೆ ರೂಪ ಕೊಡಬಲ್ಲ ಮತ್ತು ಬಯಸಿದಾಗ ಈ ಜಗತ್ತನ್ನೇ ಶೂನ್ಯವಾಗಿ ಮಾಡಬಲ್ಲನು. ಯಾರು ಅವನು? ಅವನೇ ಆ ಭಗವಾನ್ ವಿಷ್ಣು. ಆದರೆ ಸ್ನೇಹಿತರೆ, ವಿಷ್ಣು ಎಂದರೆ ಯಾರು ಎಂಬುದು ನಿಮಗೆ ನಿಜವಾಗಿಯೂ ಗೊತ್ತಿದೆಯೇ? ಈ ಜಗತ್ತನ್ನು ಕಂಡವರು ಬ್ರಹ್ಮನೇ ಸೃಷ್ಟಿಕರ್ತ ಎಂದು ನಂಬಿದರು. ಆದರೆ ಬ್ರಹ್ಮ ಸ್ವತಃ ಎಲ್ಲಿಂದ ಬಂದರು ಎಂದು ನೀವು ಯೋಚಿಸಿದ್ದೀರಾ? ಪುರಾಣಗಳಲ್ಲಿ ಹೇಳಿರುವಂತೆ ಬ್ರಹ್ಮನು ವಿಷ್ಣುವಿನ ನಾಭಿಯಿಂದ ಹೊರಬಂದ ಕಮಲದಿಂದ ಜನಿಸಿದನು. ಅಂದರೆ ಬ್ರಹ್ಮ ಕೂಡ ವಿಷ್ಣುವಿನ ಸೃಷ್ಟಿ. ಆದರೆ ಸೃಷ್ಟಿಯ ಮೊದಲು ವಿಷ್ಣು ಇದ್ದರೆ ಅವರು ಸ್ವತಃ ಹೇಗೆ ಅಸ್ತಿತ್ವಕ್ಕೆ ಬಂದರು? ಇಂದು ನಾವು ಕೇಳುವ ಈ ನಿಗೂಢ ಪ್ರಶ್ನೆಯ ಉತ್ತರವನ್ನು ಈ ಕಥೆಯಲ್ಲಿ ಹುಡುಕೋಣ. ಕಥೆಯ ಪ್ರತಿಯೊಂದು ಹಂತವು ರಹಸ್ಯದಿಂದ ತುಂಬಿರುತ್ತದೆ. ಆದ್ದರಿಂದ ಕೊನೆಯವರೆಗೂ ಕೇಳಿ, ಏಕೆಂದರೆ ನಾವು ಕಾಲವನ್ನು, ದಿಕ್ಕನ್ನು, ಹೆಸರಿಲ್ಲದ ಮತ್ತು ಪರಮಾಣುವಿಲ್ಲದ ಎಲ್ಲ ಆಯಾಮಗಳಿಗೂ ಮೀರಿರುವ ಲೋಕಕ್ಕೆ ಹೋಗಬೇಕಾಗಿದೆ. ಅಲ್ಲಿ ಪ್ರತಿಯೊಂದು ಸತ್ಯಕ್ಕಿಂತ ಇನ್ನೊಂದು ಸತ್ಯ ಭಿನ್ನವಾಗಿರುತ್ತದೆ. ಆ ಸತ್ಯವೇ ಸದಾಶಿವ. ವೀಕ್ಷಕರೇ, ಆರಂಭದಲ್ಲಿ ಏನೂ ಇರಲಿಲ್ಲ. ನಕ್ಷತ್ರಗಳಿಲ್ಲ, ಸೂರ್ಯ ಚಂದ್ರರಿಲ್ಲ, ಕಾಲವಿಲ್ಲ, ದಿಕ್ಕೂ ಇಲ್ಲ. ಇದ್ದದ್ದು ಕೇವಲ ಶೂನ್ಯ. ಆ ಶೂನ್ಯದಲ್ಲೇ ಸದಾಶಿವನು ಇದ್ದನು. ಸದಾಶಿವನಿಗೆ ದೇಹವಿಲ್ಲ, ರೂಪವೂ ಇಲ್ಲ. ಅವರು ಜನಿಸಿಯೂ ಇಲ್ಲ, ಸಾಯಲೂ ಇಲ್ಲ. ಅವರು ಸೃಷ್ಟಿಯಾಗಲಿಲ್ಲ, ನಾಶವಾಗಲಿಲ್ಲ. ಅವರು ಕಾಲಕ್ಕೂ ಆಯಾಮಕ್ಕೂ ಮೀರಿದ ಶುದ್ಧ ಚೈತನ್ಯ. ಒಂದು ಕ್ಷಣದಲ್ಲಿ ಸದಾಶಿವನು ಆ ಚೈತನ್ಯಕ್ಕೆ ರೂಪ ಕೊಡಬೇಕೆಂದು ನಿರ್ಧರಿಸಿದರು. ಸೃಷ್ಟಿಸುವ, ಪೋಷಿಸುವ ಕಾರ್ಯವಹಿಸುವ ಒಂದು ಶಕ್ತಿಯ ರೂಪ. ಆ ಸಂಕಲ್ಪದಿಂದ, ಅವರ ನೆರಳಿನಿಂದ ಶ್ರೀ ನಾರಾಯಣ ಪ್ರತ್ಯಕ್ಷರಾದರು. ಇಲ್ಲಿಯವರೆಗೂ ಅದೃಶ್ಯವಾಗಿದ್ದ ಆ ಬ್ರಹ್ಮ ಚೈತನ್ಯ ಈಗ ದಿವ್ಯ ರೂಪದಲ್ಲಿ ಕಾಣಿಸಿಕೊಂಡಿತ್ತು. ಸದಾಶಿವನು ನಾರಾಯಣನನ್ನು ಶ್ರೀ ಹರಿ ಎಂದು ಸ್ಥಾಪಿಸಿದರು.
ನಾರಾಯಣನು ಯೋಗ ನಿದ್ರೆಯಲ್ಲಿ ಲೀನನಾದಾಗ ಅವರ ನಾಭಿಯಿಂದ ಒಂದು ಕಮಲವು ಹೊರಹೊಮ್ಮಿತು. ಆ ಕಮಲದ ಮೇಲೆ ನಾಲ್ಕು ಮುಖದ ಬ್ರಹ್ಮನು ಕಾಣಿಸಿಕೊಂಡನು. ಆ ಕಮಲ ಸಾಮಾನ್ಯವಾದ ಹೂವಲ್ಲ, ಅದು ಹಿರಣ್ಯಗರ್ಭ, ಸೃಷ್ಟಿಯ ಒಂದು ಬೀಜ. ಬ್ರಹ್ಮನು ಕಣ್ಣು ತೆರೆದು ಸುತ್ತಲೂ ನೋಡಿದನು. ಆದರೆ ನಾನು ಯಾರು, ನನ್ನನ್ನು ಯಾರು ಸೃಷ್ಟಿಸಿದರು ಎಂಬ ಪ್ರಶ್ನೆಗೆ ಉತ್ತರ ಕಾಣಲಿಲ್ಲ. ಸಾವಿರಾರು ವರ್ಷಗಳ ಧ್ಯಾನದ ಬಳಿಕ ಅವರು ಯೋಗ ನಿದ್ರೆಯಲ್ಲಿ ಲೀನನಾಗಿದ್ದ ನಾರಾಯಣನನ್ನು ಕಂಡರು. ಆಗ ಅವರು ತಮ್ಮ ನಾಭಿಯಿಂದಲೇ ನಾವು ಹುಟ್ಟಿದೆನೆಂದು ತಿಳಿದುಕೊಂಡರು. ಆದರೆ ಇದು ಮತ್ತೊಂದು ರಹಸ್ಯ. ಯಾಕಂದರೆ ನಾರಾಯಣನು ತನ್ನ ಮೂಲವನ್ನು ಆ ಸದಾಶಿವನೆಂದು ಹೇಳಿದನು. ಬ್ರಹ್ಮನು ಮೊದಲ ಬಾರಿಗೆ ಶಿವತತ್ವವನ್ನು ಧ್ಯಾನಿಸಿದಾಗ ಸದಾಶಿವನು ಶಿವಲಿಂಗ ರೂಪದಲ್ಲಿ ಪ್ರತ್ಯಕ್ಷರಾದರು. ಆ ಶಿವಲಿಂಗಕ್ಕೆ ಆರಂಭವೂ ಇಲ್ಲ, ಅಂತ್ಯವೂ ಇಲ್ಲ. ಅದರ ನೆರಳಿನಿಂದಲೇ ತ್ರಿಮೂರ್ತಿಗಳು, ಸೃಷ್ಟಿಕರ್ತ ಬ್ರಹ್ಮ, ಪೋಷಕ ವಿಷ್ಣು, ಸಂಹಾರ ಶಿವ ಉದ್ಭವಿಸಿದರು. ವೀಕ್ಷಕರೇ, ಈಗ ವಿಷ್ಣುವಿನ ರೂಪವನ್ನು ಕಲ್ಪಿಸಿಕೊಳ್ಳಿ. ಅಂತ್ಯವಿಲ್ಲದ ಕ್ಷೀರಸಾಗರದ ಮಧ್ಯದಲ್ಲಿ ಸಾವಿರಾರು ತಲೆಯ ಆದಿಶೇಷನ ಮೇಲೆ ಶಾಂತವಾಗಿ ಮಲಗಿರುವವನೇ ಶ್ರೀ ವಿಷ್ಣು. ಅವರ ದೇಹ ಸಮುದ್ರದ ಆಳದಂತೆ ನೀಲಿಯಾಗಿರುತ್ತದೆ. ಕಣ್ಣುಗಳು ಮುಚ್ಚಿದರೂ ಎಲ್ಲವನ್ನೂ ನೋಡುವವರು. ಪಾದಗಳ ಬಳಿ ಲಕ್ಷ್ಮೀದೇವಿ, ನಾಭಿಯಿಂದ ಹೊರಬಂದ ಕಮಲದ ಮೇಲೆ ಕುಳಿತಿರುವ ಬ್ರಹ್ಮ. ಈ ದೃಶ್ಯ ಕೇವಲ ಕಲ್ಪನೆ ಅಲ್ಲ, ಇದು ಬ್ರಹ್ಮಾಂಡದ ಮೂಲತತ್ವದ ಸಂಕೇತ. ವೇದಗಳು ಹೇಳುವಂತೆ ಕಾಲವೇ ವಿಷ್ಣುವಿನ ಪಾದಗಳ ಕೆಳಗೆ ಇದೆ. ಕ್ಷೀರಸಾಗರವೆಂದರೆ ನೀರಿನ ಸಾಗರವಲ್ಲ, ಅದು ಯೋಗಿಗಳು ಮಾತ್ರ ತಲುಪಬಹುದಾದ ಒಂದು ಪ್ರಜ್ಞೆಯ ಸ್ಥಿತಿ. ವೈಕುಂಠದ ಬಾಗಿಲಿನಲ್ಲಿ ಜಯ ಮತ್ತು ವಿಜಯ ಎಂಬ ದ್ವಾರಪಾಲಕರು ನಿಂತಿದ್ದಾರೆ. ಅದರ ಒಳಗೆ ದುಃಖ, ಕಾಲ, ಮರಣ, ಬಂಧನ ಯಾವುದಕ್ಕೂ ಪ್ರವೇಶವಿಲ್ಲ. ಅಲ್ಲಿ ಗಂಧರ್ವರು ಯಾವಾಗಲೂ ನಾರಾಯಣನ ಸ್ತುತಿಗಳನ್ನು ಹಾಡುತ್ತಾರೆ. ಅದು ಭೌತಿಕ ಸ್ಥಳವಲ್ಲ, ಅದು ನಮ್ಮ ಆತ್ಮ ಸಂಪೂರ್ಣ ಶಾಂತಿಗೊಳಗಾಗುವ ಸ್ಥಿತಿ. ಪ್ರತಿ ಯುಗದಲ್ಲೂ ಶ್ರೀ ವಿಷ್ಣು ಒಂದೊಂದು ಅವತಾರ ಪಡೆಯುತ್ತಾರೆ. ರಾಮನಾಗಿ ಧರ್ಮದ ಶಕ್ತಿಯ ರೂಪವನ್ನು ತಾಳುತ್ತಾರೆ, ಕೃಷ್ಣನಾಗಿ ಜ್ಞಾನಶಕ್ತಿಯ ರೂಪ, ಮತ್ತೆ ಕಲಿಯುಗದ ಕೊನೆಯಲ್ಲಿ ಕಲ್ಕಿ ಅವತಾರ, ವಿನಾಶ ಮತ್ತು ಪುನರ್ನಿರ್ಮಾಣದ ಶಕ್ತಿಯ ರೂಪ. ಭವಿಷ್ಯ ಪುರಾಣದ ಪ್ರಕಾರ ಕಲ್ಕಿಯ ವಾಹನ ಬಿಳಿಯ ಕುದುರೆ, ಆದರೆ ಗುರಿ ಮಾತ್ರ ಅಧರ್ಮದ ನಾಶ ಮತ್ತು ಸತ್ಯಯುಗದ ಪುನರಾಗಮನ.
ಶ್ರೀ ವಿಷ್ಣು ಕೇವಲ ದೇವರಲ್ಲ, ಅವರು ಕಾಲದಲ್ಲಿ ಹರಡಿರುವ ಒಂದು ಶಕ್ತಿ. ಧರ್ಮವನ್ನು ಸ್ಥಾಪಿಸಲು ಮಾತ್ರವಲ್ಲ, ಭಕ್ತರ ಹೃದಯದಲ್ಲಿ ಪ್ರಜ್ಞೆಯನ್ನು ಜಾಗೃತಗೊಳಿಸಲು ಬರುವವರು. ಇಂದು ಹಲವರು ಕೇಳುತ್ತಾರೆ, ಶ್ರೀ ವಿಷ್ಣು ಈಗ ಭೂಮಿಯಲ್ಲಿದ್ದಾರಾ? ಉತ್ತರ ಹೌದು, ಆದರೆ ರೂಪದಲ್ಲಿ ಅಲ್ಲ, ಒಂದು ಶಕ್ತಿಯಾಗಿ. ಯಾವಾಗ ತಾಯಿ ತನ್ನ ಮಗುವನ್ನು ಮಡಲಿನಲ್ಲಿ ಮಲಗಿಸುತ್ತಾಳೋ, ಯಾವಾಗ ಒಬ್ಬ ಸಂತ ಬೇರೆಯವರಿಗಾಗಿ ಪ್ರಾರ್ಥಿಸುತ್ತಾನೋ, ಯಾವಾಗ ಒಬ್ಬ ಸಾಧಕನು ಧ್ಯಾನಿಸುತ್ತಾನೋ, ಅಲ್ಲಿ ವಿಷ್ಣು ಇದ್ದಾನೆ. ಭೂಮಿಯ ಮೇಲೆ ವಿಷ್ಣುವಿನ ಭಾಗವತಾರಗಳು ಸದಾ ಜನಿಸುತ್ತಿರುತ್ತವೆ. ನಾವು ಅವರನ್ನು ಸಂತರು, ಗುರುಗಳು, ಮಹಾತ್ಮರು ಎಂದು ಕರೆಯುತ್ತೇವೆ. ಸಮಾಜದ ಸಮತೋಲನಕ್ಕಾಗಿ ಅವರು ಸದಾ ಕಾರ್ಯನಿರತರಾಗಿರುತ್ತಾರೆ. ಸದಾಶಿವನು ನಾರಾಯಣನನ್ನು ಪ್ರತ್ಯಕ್ಷಗೊಳಿಸಿದರು. ನಾರಾಯಣನ ನಾಭಿಯಿಂದ ಬ್ರಹ್ಮನು ಜನಿಸಿದರು. ಅವರು ಈ ಬ್ರಹ್ಮಾಂಡವನ್ನೇ ರೂಪಿಸಿದರು. ಇದು ಕೇವಲ ಕಥೆಯಲ್ಲ, ಇದು ಒಂದು ಚೈತನ್ಯದ ಪ್ರಯಾಣ. ಆ ಶಕ್ತಿ, ಆ ಶಿವತತ್ವ ನಮ್ಮೊಳಗೆ ಮತ್ತು ನಮ್ಮ ಸುತ್ತಲೂ ಇಂದಿಗೂ ಇದೆ. ಹೀಗಾಗಿ ಸ್ನೇಹಿತರೆ, ಈ ನಿಗೂಢ ಮತ್ತು ದೈವಿಕ ಕತೆ ನಿಮ್ಮ ಮನಸ್ಸಿಗೆ ಸ್ಪಂದಿಸಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಶ್ರೀಹರಿ ಎಂದು ಬರೆಯಿರಿ. ಈ ಜ್ಞಾನವನ್ನು ನಿಮ್ಮ ಸ್ನೇಹಿತರು, ಕುಟುಂಬದೊಂದಿಗೆ ಹಂಚಿಕೊಳ್ಳಿ, ಏಕೆಂದರೆ ಒಂದು ಕಥೆಯು ವ್ಯಕ್ತಿಯ ಪ್ರಜ್ಞೆಯನ್ನು ಬದಲಾಯಿಸಬಲ್ಲದು.